ಗಾಂಧಿ ಜಯಂತಿದ ಪ್ರಯುಕ್ತ ಸ್ವಚ್ಚ ಭಾರತ್ ಮಿಷನ್ ಯೋಜನೆ, ಭಾರತ್ ಪೆಟ್ರೋಲಿಯಂ, ಸೋಮೇಶ್ವರ ಪುರಸಭೆ, ಉಚ್ಚಿಲಗುಡ್ಡೆ ಪಿಎಂಶ್ರೀ ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆದ ನಿರೆಲ್ಡ್ ಸ್ವಚ್ಚತಾಹೀ ಸೇವಾ ಎರಡ್ ಸಾವಿರದ ಇರುವತ್ತೈದನೇ ಅಂಗವಾದ ಸೋಮೇಶ್ವರ ಪೆರಿಬೈಲ್ ಬೀಚ್ ಸ್ವಚ್ಛತಾ ಕಾರ್ಯಕ್ರಮನ ಗುರುವಾರ ನಡಪಾಯರು. ಈ ಪೊರ್ತು ಪಾತೆರ್ನ ಭಾರತ್ ಪೆಟ್ರೋಲಿಯಂ ಕುಡ್ಲ ಮಾರಾಟ ವಿಭಾಗದ ಅಧಿಕಾರಿ ಭರತ್, ಬೀಚ್ ಬೊಕ್ಕ ಪರಿಸರದ ಸ್ವಚ್ಛತೆ ಕಾತೊನ್ನಿ ಪ್ರತಿಯೊರಿಯನ ಜವಾಬ್ದಾರಿ. ಈ ನಿಟ್ಟಿಡು ಸಂಸ್ಥೆ ಪುರಸಭೆ ಬೊಕ್ಕ ಶಾಲಾ ಜೋಕ್ಲಿನ ಸಹಕಾರಡ್ ಸ್ವಚ್ಛತಾ ಕಾರ್ಯಕ್ರಮನ ಅಟನೆ ಮಲ್ತದ ಜಾಗೃತಿ ಮೂಡಿಸಾವೊಂದುಂಡು ಪಂಡ ತೆರಿಪಾಯರು.
Uh, good morning all. Uh, I am from uh, B P C L. So as part of Swachhotsav, which we are celebrating across India, B P C L is celebrating across India from seventeenth September till second October. So as part of the Swachhotsav, the main aim is cleanliness. So we participate across India, multiple programs. We do beach cleaning uh, with uh, volunteers, uh, local uh, volunteers, company officials, our company staff, uh, petrol pump uh, d- uh, uh, dealers, distributors. We have very big uh, channel. So through everyone, we are voluntarily we are participating in this uh, aim of cleaning, uh, keeping our places clean, Swachhata. Uh, so we are uh, in, in uh, event of this, we are doing so many beach cleaning activities, uh, cyclothons, which you can see in our B P C L Twitter pages and social media pages. This we are doing across India, and uh, our aim is to Uh, keep our country clean, green, and uh, to be a better place, better living place for everyone. So we are contributing from our side what we are able to do for the citizens of India. So this is a main aim of spreading awareness of keeping our area, our home, for it starts, cleanliness starts with us. So this we are uh, communicating to all through this awareness campaign. We keep our area and our surroundings clean, easily our country can become uh, clean. So this is a message we are spreading to all. So thanks.
ಸೋಮೇಶ್ವರ ಪುರಸಭೆ ಉಪಾಧ್ಯಕ್ಷರು ರವಿಶಂಕರ್ ಪಾತೆರೊಂದು ಬಯಲು ಪ್ರದೇಶಲೆಡ್ ಕಜವು ನಿಯಂತ್ರಣಗ್ ಪ್ರತಿದಿನ ಕಾರ್ಯನಿರ್ವಹಿಸಾವುದುಂಡು. ಸಾರ್ವಜನಿಕರು ಓಲೋಲು ಕಜವು ದಕ್ಕಂದೆ ಸಹಕಾರ ಕೊರಡು. ಪ್ರವಾಸಿಗರನ ಅನುಕೂಲಗಾದ ದುಂಬುದ ತಿಂಗಳು ಬೀಚ್ಡ್ ಕಜವುದ ಡಬ್ಬನು ದೀಪ ಪಂಡ ತೆರಿಪಾಯರು.
ಸೋಮೇಶ್ವರ ಪುರಸಭೆ ವ್ಯಾಪ್ತಿಯ ಪೆರಿಬೈಲ್ನ ಈ ಒಂದು ಕರಾವಳಿ ಪ್ರದೇಶದಲ್ಲಿ ನಾವು ಇವತ್ತು ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಭಾರತ್ ಪೆಟ್ರೋಲಿಯಂ ಅವರ ಸಿಬ್ಬಂದಿಗಳ ಒಂದು ನೇತೃತ್ವದಲ್ಲಿ ಹಾಗೂ ನಮ್ಮ ಸೋಮೇಶ್ವರ ಪುರಸಭೆ ಸಿಬ್ಬಂದಿಗಳು, ಪೌರ ಕಾರ್ಮಿಕರು ಎಲ್ಲ ಅಧಿಕಾರಿಗಳು ಸೇರಿಕೊಂಡು ಇಲ್ಲಿ ಸ್ವಚ್ಛತೆಯನ್ನು ಬೆಳಿಗ್ಗೆಯಿಂದ ಮಾಡ್ತಾ ಇದ್ದೇವೆ. ಸೋಮೇಶ್ವರದ ದೇವಸ್ಥಾನ ಪಕ್ಕದಲ್ಲಿ ಕಳೆದ ವಾರದಿಂದ ಹತ್ತು ಹಲವಾರು ದಿನಗಳಿಂದ ಮಾಡ್ತಾ ಇದ್ದೇವೆ, ಈಗ ಪೆರಿಬೈಲಲ್ಲಿ ಮಾಡ್ತಾ ಇದ್ದೇವೆ. ಒಂದು ಹೇಳುವಂಥದ್ದು, ನಾವು ಸ್ವಚ್ಛತೆಯನ್ನು ಇಲ್ಲಿ ಕಸ ಹಾಕುವನ್ನು ನಾವು ದಿನ ದಿನಂಪ್ರತಿ ದಿನನಿತ್ಯ ಮಾಡ್ತಾ ಬರ್ತಾ ಇದ್ದೇವೆ. ಆದರೆ ಈ ನಮ್ಮ ದೇಶದಲ್ಲಿ ಪ್ರಮುಖ ಇರುವಂತಹ ಈ ಕರಾವಳಿ ಭಾಗ, ಕರಾವಳಿ ಪ್ರದೇಶ, ಈ ಬೀಚ್ ಇದು ಸ್ವಚ್ಛತವಾಗಿ ಇರಬೇಕಾದ್ರೆ ಸಾರ್ವಜನಿಕರು ಕೂಡ ಹೆಚ್ಚಿನ ಸಹಕಾರವನ್ನು ಕೊಡಬೇಕು. ಎಲ್ಲೆಂದರಲ್ಲಿ ಕಸವನ್ನು ಬಿಸಾಡುವಂಥದ್ದು ಮಾಡಬಾರ್ದು. ನಾವು ಇವಾಗಲೇ ಇನ್ನು ಸ್ವಲ್ಪ ದಿನದಲ್ಲಿ ಬೀಚಿನಲ್ಲಿ ಆ ಕಸವನ್ನು ಹಾಕುವಂಥ ತೊಟ್ಟಿಯನ್ನು ಇನ್ನು ಸ್ವಲ್ಪ ದಿನ ನಾವು ಹಾಕ್ತೇವೆ. ಆ ಕಸವನ್ನು ಅದೇ ತೊಟ್ಟಿಯಲ್ಲಿ ಹಾಕಿ ಈ ಬೀಚನ್ನು ಸ್ವಚ್ಛವಾಗಿಡಲು ತಾವೆಲ್ಲ ನಮಗೆ ಸಹಕಾರವನ್ನು ಕೊಡಬೇಕು. ಬೀಚ್ ಅನ್ನುವಂಥದ್ದು ಹೆಚ್ಚು ಅತಿ ಹೆಚ್ಚು ಪ್ರವಾಸಿಗರು ಬರುವಂತಹ ಈ ಒಂದು ತಾಣ, ಇದನ್ನು ಸ್ವಚ್ಛವಾಗಿಡುವಂಥದ್ದು ನಮ್ಮ ನಮ್ಮೆಲ್ಲರ ಕರ್ತವ್ಯ. ಈ ನಿಟ್ಟಿನಲ್ಲಿ ಇವತ್ತು ಈ ಕಾರ್ಯಕ್ರಮಕ್ಕೆ ಸಹಕಾರ ನೀಡಿದಂತಹ ನಮ್ಮ ಭಾರತ್ ಪೆಟ್ರೋಲಿಯಂನ ಪ್ರಮುಖರು ಹಾಗೂ ಸಿಬ್ಬಂದಿಗಳೆಲ್ಲರಿಗೂ ನಮ್ಮ ಸೋಮೇಶ್ವರ ಪುರಸಭೆಯಿಂದ, ಅದೇ ರೀತಿ ನಮ್ಮ ಮೂರೂರು ಬೋವಿ ಸಮಾಜದ ಅಧ್ಯಕ್ಷರು ಕೂಡ ಇದ್ದಾರೆ, ಅವರು ಅವರು ಈ ಭಾಗದಲ್ಲಿ ಇರುವಂಥವರು, ಅವರಿಗೂ ಕೂಡ ನಾವು ಪುರಸಭೆ ವತಿಯಿಂದ ಪ್ರೀತಿಯ ಧನ್ಯವಾದ ಅರ್ಪಿಸ್ತೇನೆ. ಮುಂದಿನ ದಿನಗಳಲ್ಲಿ ಸಾರ್ವಜನಿಕರು ಹೆಚ್ಚಿನ ರೀತಿಯಲ್ಲಿ ಸಹಕಾರ ಕೊಟ್ಟು ನಮ್ಮ ಸ್ವಚ್ಛ ಸೋಮೇಶ್ವರ, ಸ್ವಚ್ಛ ಈ ಬೀಚನ್ನು ಮಾಡುವಲ್ಲಿ ಸಹಕಾರ ಮಾಡಬೇಕಂತ ವಿನಂತಿಯನ್ನು ಮಾಡ್ತಾ ಇದ್ದೇನೆ.
ಸೋಮೇಶ್ವರ ಪುರಸಭೆ ಮುಖ್ಯಾಧಿಕಾರಿ ಮತ್ತಾಡಿ ಪಾತೆರೊಂದು ಪುರಸಭೆ ವ್ಯಾಪ್ತಿಡ್ ಕಜವದ ಡಬ್ಬಲೆರ್ದು ಮುಕ್ತ ಮಲ್ತುದುಂಡು. ಆಂಡಲ ಸೋಮೇಶ್ವರ ಬೀಚ್ಗ್ ಬೇತೆ ಬೇತೆ ಭಾಗಲೆರ್ದು ಪ್ರವಾಸಿಗರು ಬರ್ಪುನೆರ್ದಾತ್ರ ಕಜವು ನಿಯಂತ್ರಣಗ್ ಶಾಶ್ವತ ವ್ಯವಸ್ಥೆ ಕಲ್ಪಿಸಾಯರೆ ಟೆಂಡರ್ ಆದಿತ್ತದು ಒಂಜಿ ತಿಂಗೊಳ್ಡು ಈ ಬೇಲೆ ನಡಪೆರ ಉಂಡು ಪಂಡ ತೆರಿಪಾಯರು.
ಸೋಮೇಶ್ವರ ಪುರಸಭೆ ಹಾಗೂ ಉಚ್ಚಿಲ ಗುಡ್ಡೆ ಶಾ ಪ್ರಾಥಮಿಕ ಪ್ರಾಥಮಿಕ ಶಾಲೆ ಹಾಗೂ ಭಾರತ್ ಪೆಟ್ರೋಲಿಯಂ ಸಹಯೋಗದಲ್ಲಿ ಸೋಮೇಶ್ವರ ದೇವಸ್ಥಾನ ಟ್ರಸ್ಟ್ ಮತ್ತು ನಮ್ಮ ಸಂಘ ಸಂಸ್ಥೆಗಳು ಸೇರಿಕೊಂಡು ಸೋಮೇಶ್ವರ ಪುರಸಭೆ ವ್ಯಾಪ್ತಿಯ ಪೆರಿಬೈಲ್ ಬೀಚನ್ನು ಇವತ್ತು ಗಾಂಧಿ ಜಯಂತಿಯ ದಿನಾಚರಣೆ ಸ್ವಚ್ಛಗೊಳಿಸುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕ ಈ ಕಾರ್ಯಕ್ರಮದಲ್ಲಿ ನಮ್ಮ ಪುರಸಭೆ ಅಧ್ಯಕ್ಷರು ಈಗಾಗಲೇ ಉದ್ಘಾಟನೆ ಮಾಡಿ ಕಾರ್ಯಕ್ರಮವನ್ನು, ಉಪಾಧ್ಯಕ್ಷರು ಇದ್ದಾರೆ ಹಾಗೂ ಎಲ್ಲ ಚುನಾಯಿತ ಪ್ರತಿನಿಧಿ ಜನಪ್ರತಿನಿಧಿಗಳಿದ್ದಾರೆ, ಎಲ್ಲ ಸಿಬ್ಬಂದಿ ವರ್ಗದವರಿದ್ದಾರೆ ಹಾಗೂ ಎಲ್ಲರಿಗೂ ಕೂಡ ಈ ಕಾರ್ಯಕ್ರಮವನ್ನು ಯಶಸ್ವಿ ಆಗಲಿಕ್ಕೆ ಸಹಕರಿಸಿ ಎಲ್ಲರಿಗೂ ಈ ಮೂಲಕ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಸೋಮೇಶ್ವರ ಪುರಸಭೆ ಅಧ್ಯಕ್ಷರು ಕಮಲ, ಭಾರತ್ ಪೆಟ್ರೋಲಿಯಂ ಕುಡ್ಲ ಮಾರಾಟ ಪ್ರತಿನಿಧಿ ಮಂಜುನಾಥ್, ಪಲ್ನೀರ್ ವಿಭಾಗದ ವ್ಯವಸ್ಥಾಪಕರು ಜಯದೇವ್, ಸೋಮೇಶ್ವರ ವಿಭಾಗ ನಿರ್ವಾಹಕರು ರಾಜೇಶ್ ಕುಮಾರ್ ಶೆಟ್ಟಿ, ವ್ಯವಸ್ಥಾಪಕರು ರವೀಂದ್ರ ಶೆಟ್ಟಿ, ಪುರಸಭೆ ಸದಸ್ಯರು ಅಬ್ದುಲ್ ಸಲಾಂ, ಸಿಬ್ಬಂದಿ ಅಂಚನೆ ಸ್ವಚ್ಛತಾ ಕಾರ್ಮಿಕರು ಪಾಲ್ಪಡೆದಿದ್ದರು. ಪೌರ ಕಾರ್ಮಿಕೆ ಸಪ್ನಾ ಸೊಲ್ಮೆ ಸಂದಾಯರು.
ನೆರೆದಿರುವಂತಹ ಎಲ್ಲರಿಗೂ ನಾನು ಈ ಸಂದರ್ಭದಲ್ಲಿ ಗಾಂಧಿ ಜಯಂತಿಯ ಹಾರ್ದಿಕ ಶುಭಾಶಯಗಳನ್ನು ಸಲ್ಲಿಸ್ತಾ, ಅವರ ಕನಸೇನಿತ್ತು ಸ್ವಚ್ಛ ಭಾರತ ಆಗಿರ್ಬೇ ಆಗಬೇಕು ಅಂತೇಳಿ, ಅಂತಹ ಒಂದು ಆ, ತತ್ವದ ನಿಟ್ಟಿನಲ್ಲಿ ನಾವಿವತ್ತು ಎಲ್ಲರೂ ಸ್ವಚ್ಛತೆಯ ಕಾರ್ಯಕ್ರಮಕ್ಕೆ ಸೇರಿದ್ದೇವೆ. ಹಾಗೆ ಈಗಾಗಲೇ ಕರಾವಳಿ ಪ್ರದೇಶದಲ್ಲಿ ಸ್ವಚ್ಛತೆಯನ್ನು ಕೂಡ ಮಾಡಿದ್ದೇವೆ. ಆ, ಸೇರಿರುವಂತಹ ಈ ಸ್ವಚ್ಛತಾ ಕಾರ್ಯಕ್ರಮಕ್ಕೆ ಭಾಗವಹಿಸಿದಂತಹ ಎಲ್ಲರಿಗೂ ನಾನು ಹೃತ್ಪೂರ್ವಕ ವಂದನೆಗಳನ್ನ ಸಲ್ಲಿಸ್ತೇನೆ. ಆ, ಹಾಗೇನೆ ನಗರದ ಸ್ವಚ್ಛತೆ ಆಗ್ಬೇಕು ಅಂತಿದ್ರೆ ಇದು ಮಾನವನ ಮೂಲದಿಂದಲೇ ಬರಬೇಕು. ಇದು ಒಂದು ಅಥವಾ ಇಬ್ಬರಿಂದ ಆಗುವಂತಹ ಕೆಲಸ ಅಲ್ಲ. ಎಲ್ಲರೂ ಅವರವರ ಮೂಲದಿಂದಲೇ ಸ್ವಚ್ಛತೆ ಅನ್ನುವಂತಹ ಒಂದು ನಿಟ್ಟನ್ನ, ಆ ತತ್ವವನ್ನ ಬೆಳೆಸಿಕೊಳ್ಬೇಕು ಅಂತ ಹೇಳ್ತಾ, ಮತ್ತೊಮ್ಮೆ ಸ್ವಚ್ಛತೆಗಾಗಿ ಶ್ರಮಿಸೋಣ ಅಂತ ಹೇಳ್ತಾ ಹಾರ ಶುಭವನ್ನ ಹಾರೈಸ್ತೇನೆ. ಧನ್ಯವಾದಗಳು. ಆ, ನನ್ನ ಹೆಸರು ಸ್ವಪ್ನ ಅಂತೇಳಿ. ನಾನು ಸೋಮೇಶ್ವರ ಪುರಸಭೆಯಲ್ಲಿ ಪೌರಕಾರ್ಮಿಕೆಯಾಗಿ ಹುದ್ದೆಯನ್ನು ನಿರ್ವಹಿಸ್ತಾ ಇದ್ದೇನೆ. ಆ, ಹೆಮ್ಮೆಯಿಂದ ಹೇಳ್ತೇನೆ, ನಾನು ಒಬ್ಳು ಪೌರಕಾರ್ಮಿಕೆ ಅಂತೇಳಿ. ಆ, ಅವಕಾಶಕ್ಕಾಗಿ ಎಲ್ಲರಿಗೂ ವಂದನೆಗಳನ್ನ ಸಲ್ಲಿಸ್ತೇನೆ.
But also clean and developed. Mahatma Gandhi secured freedom for Mother India. Now it is our duty to serve Mother India by keeping the country neat and clean. I take this pledge that I will remain committed towards cleanliness and devote time for this. I will devote one hundred hours per year, that is two hours per week, to voluntarily work for cleanliness. I will neither litter nor let others litter. I will initiate the quest for cleanliness with myself, my family, my locality, my village, and my workplace. I believe that the countries of the world that appear clean are so because their citizens don't indulge in littering, nor do they allow it to happen. With this firm belief, I will propagate the message of Swachh Bharat Mission in villages and towns. I will encourage hundred other persons to take this pledge which I am taking today. I will endeavor to make them devote their hundred hours of cleanliness. I am confident that every step I take towards cleanliness will help in making my country clean. Thank you.
ನಮಸ್ಕಾರ, ನಾನು ಸೋಮೇಶ್ವರ ಫ್ಯೂಲ್ಸ್ ಆ್ಯಂಡ್ ಎನರ್ಜಿ ವತಿಯಿಂದ ಇಲ್ಲಿ ಉಚ್ ಸೋಮೇಶ್ವರ ಬೀಚಿಗೆ ಸ್ವಚ್ಛತಾ ಕಾರ್ಯಕ್ರಮಕ್ಕೆ ಬಂದಿದ್ದೇವೆ. ನಮ್ಮ ತನ್ ಬಿ ಪಿ ಸಿ ಎಲ್ ತಂಡ ತಂಡದ ಎಲ್ಲ ಸದಸ್ಯರು ಇದರಲ್ಲಿ ಭಾಗವಹಿಸಿದ್ದಾರೆ ಹಾಗೂ ಶಾಲಾ ಮಕ್ಕಳು ಕೂಡ ನಮ್ಮ ಜೊತೆ ಇಲ್ಲಿ ಸ್ವಚ್ಛತೆಯನ್ನು ಮಾಡುತ್ತಿದ್ದಾರೆ ಹಾಗೂ ಪಂಚಾಯತ್ನ ಎಲ್ಲ ಸದಸ್ಯರು ಇಲ್ಲಿ ಭಾಗವಹಿಸಿದ್ದಾರೆ. ಹಾಗೆಯೇ ನಮ್ಮ ಈ ತಂಡ ಬೆಳಿಗ್ಗೆಯಿಂದ ಈ ಸ್ವಚ್ಛತಾ ಕಾರ್ಯದಲ್ಲಿ ಪಾಲ್ಗೊಂಡಿದ್ದೇವೆ. ಹಾಗೆ ನಾವು ನಮ್ಮ ಈ ಪರಿಸರವನ್ನು ಸ್ವಚ್ಛತೆಯಾಗಿ ಇಟ್ಕೊಳ್ಬೇಕು, ಅಲ್ಲದೆ ನಮ್ಮವರಿಗೂ ನಾವು ಈ ಸ್ವಚ್ಛತೆ ಬಗ್ಗೆಯನ್ನು ತಿಳಿಸಿಕೊಡಬೇಕೆಂದು ಈ ಈ ನಿಟ್ಟಿನಲ್ಲಿ ಈ ಇಲ್ಲಿ ಎಲ್ಲ ಸದಸ್ಯರು ಬಂದು ನಾವು ಸ್ವಚ್ಛತಾ ಕಾರ್ಯಕ್ರಮವನ್ನು ಮಾಡುತ್ತಿದ್ದೇವೆ. ಇಲ್ಲಿಗೆ ಆಗಮಿಸಿದ ಎಲ್ಲ ಸ ತಂಡದ ಸದಸ್ಯರಿಗೂ, ಮಕ್ಕಳಿಗೂ ಹಾಗೂ ಪಂಚಾಯತ್ನ ಸದಸ್ಯರಿಗೂ ಧನ್ಯವಾದವನ್ನು ತಿಳಿಸ್ತೇವೆ.